ಮಂಟೇದ ಲಿಂಗು ಬನ್ಯೋ ಅಯ್ಯ ಪದವನಾಡ ನಾಲ್ಗೆ ಮ್ಯಾಲೆ ಬಂದದ ಗೋಖನ ನೀಲಿ ಸಿದ್ದಯ್ಯ ಸ್ವಾಮಿ ಬನ್ಯೋ ಮಂಟೇದ ಲಿಂಗಯ್ಯ ನೀವೇ ಬನ್ಯೋ. 12 ಕಂಡುಗ ಭಂಗಿ ಸೊಪ್ಪ ತರಿಸಿ, 6 ಕಂಡುಗ ಹಸಿ ಸುಣ್ಣ ಬೆರೆಸಿ, ಅಯ್ಯ ಸಿದ್ಧಪಡಿಸಿದ ರಸವೋ ಅದು ನಾಗರಾಜನ ಇಸವೋ. ಸಿದ್ದಯ್ಯ ಸ್ವಾಮಿ ಬನ್ಯೋ ಪವಾಡ ಗೆದ್ದಯ್ಯ ನೀವೇ ಬನ್ಯೋ. ಆದಿ ಒಳಗಣ ಜ್ಯೋತಿ, ಬೀದಿ ಒಳಗಣ ಜ್ಯೋತಿ, ಬಡವರ ಮನೆಗೂ ಜ್ಯೋತಿ, ಬಲ್ಲಿದರ ಮನೆಗೂ ನೀ ಜ್ಯೋತಿ, ಹೆತ್ತ ಮನೆಗೂ ನೀ ಜ್ಯೋತಿ, ಸತ್ತವರ ಮನೆಗೂ ನೀ ಜ್ಯೋತಿ. ಅಯ್ಯ ಹಾಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ ಗುರುಲಿಂಗಯ್ಯ ದಯ ಮಾಡೋ. ಕೇಳಪ್ಪ ನನ್ನ ಕಂದ, ಕೇಳಪ್ಪ ನನ್ನ ಕಂದ, ನೀಲಿ ಸಿದ್ದಪ್ಪಾಜಿ 7 ವರ್ಷದ ಬಾಲೆ ಋತುಮತಿಯಾಗಬೇಕು, 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳಿರಬೇಕು, ಜೋಡಿ ತೊಟ್ಲ ಕಟ್ಟಿಕೊಂಡು ಜೋಗುಳ ಹಾಡಬೇಕು. ಅಯ್ಯ ಅತ್ತೆ ಮಾತು ಹಿಂದಾಗಬೇಕು, ಸೊಸೆಯ ಮಾತು ಮುಂದಾಗಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ. ಕೇಳಪ್ಪ ನನ್ನ ಕಂದ ನೀಲಿ ಸಿದ್ದಪ್ಪಾಜಿ, ನಾಳೆ ಕಲಿಗಾಲದಲ್ಲಿ ನೀನು ನೋಡಬಾರ್ದು ನೋಡ್ತೀಯ, ಕೇಳಬಾರ್ದು ಕೇಳ್ತೀಯ, ಜನ ಮಾಡಬಾರ್ದು ಮಾಡ್ತಾರೆ. ಒಂದು ಗಂಡಿಗೆ 6 ಹೆಣ್ಣು, 6 ಹೆಣ್ಣಿಗೆ ಒಂದು ಗಂಡು. ಅಣ್ಣ ತಮ್ಮದಿರು ಆಸ್ತಿಗಾಗಿ ಕೊಲೆ ಮಾಡ್ಕೋತಾರೆ ಕಂದ, ನೀರಿಗಾಗಿ ಬಡದಾಟ. ಎಕ್ಕಡದಲ್ಲಿ ನೀರು ಕುಡಿತೀವಿ ಕಂದ, ಎಕ್ಕಡದಲ್ಲಿ ನೀರು ಕುಡಿತೀವಿ ಕಂದ. ನೀರಿಗಾಗಿ ಬಡದಾಟ, ಹೆಣ್ಣಿಗಾಗಿ ಬಡದಾಟ.
ಹಲೋ ಮೇಡಮ್, ಹೊರಟ್ರಾ?
ವಿಷದ ಗಾಳಿಯನ್ನು ಕುಡಿತೀವಿ, ವಿಷದ ಊಟವನ್ನು ತಿಂತೀವಿ, ಹಣದ ರಾಶಿಯನ್ನು ಒಟ್ಟೊಟ್ಟಿಗೆ ಮುಚ್ತೀವಿ ಕಂದ ಕಲಿಗಾಲದಲ್ಲಿ ಅಂತ ಮಂಟೆ ಸ್ವಾಮಿಗಳು ನೀಲಿ ಸಿದ್ದಪ್ಪಾಜಿಯವರಿಗೆ ಕಾಲಜ್ಞಾನವನ್ನು ಹೇಳ್ತಾರೆ.
ಹೌದಾ? ಹೆಂಗೋ ನೀವು ಹೇಳಿದ ಟೈಮಿಗೆ ಆಯ್ತಲ್ಲ.
ಇದನ್ನು ಹೇಳ್ತಾ ಹೋದ್ರೆ ನಾನು ರಾತ್ರಲ್ಲೇ ಹೇಳ್ಬೋದು. ನಮ್ಮ ಬೆಂಗಳೂರಿನಲ್ಲೆಲ್ಲ ರಾತ್ರಿ 10 ಗಂಟೆ ಕಾರ್ಯಕ್ರಮ ಮುಗಿಸ್ಬಿಟ್ಟು ಮಲ್ಕೊಂಡ್ಬಿಟ್ಟಿರ್ತಾರೆ.
ಸ್ಟಾಪ್ ಕೊಡ್ತಾರಂತಲ್ಲ ಮಾಡಿ.
10 ಗಂಟೆಗೆ ರೋಡಲ್ಲಿ ಯಾರು ಓಡಾಡೋಂಗಿಲ್ಲ.
ಊಟಕ್ಕೆ ನಿಲ್ಲಿಸ್ತಾರಲ್ಲ.
ಇಲ್ಲ 11 ಗಂಟೆ ಆದ್ರೂ ಜನ ಕೊಳ್ತವ್ರೆ ಅಂತಂದ್ರೆ ಆಶ್ಚರ್ಯ ಅಂತ ಅನ್ಸುತ್ತೆ. ಇನ್ನೊಂದು ನುಡಿ ಹಾಡ್ಬಿಟ್ಟು ನಾನು ಬಿಟ್ಬಿಡ್ತೀನಿ, ಯಾಕೆಂದ್ರೆ ನಿಮ್ಮ ಸಮಯ ನಾನು ತಗೊಳ್ಳಲ್ಲ.
ಇಲ್ಲ, ಹೆಂಗೋ ಪಾರಾದ್ರಲ್ಲ.
ಪೂಜ್ಯರು ಈಗಾಗ್ಲೇ ಹೇಳ್ತಾ ಇದ್ರು ನನ್ನ ಮಾತು ಕೇಳಕ್ ಜನ ಇರಲ್ಲ ಅಂತ ಹೇಳಿ.
ನಮ್ದು ಪುಣ್ಯ ಅಲ್ಲ ಮೇಡಮ್, ಸರ್ ಮಾಡೋ ಕೆಲಸಗಳು ಆಗ್ತಾವೆ, ಕರೆಕ್ಟಾಗಿ ಸೆಟ್ ಮಾಡ್ತಾರೆ.
ಅದು ಅಲ್ಲದೆ ನನ್ನ ಕಂದ,
ಸರಿ ಮೇಡಮ್, ಓಕೆ.
ಅದು ಅಲ್ಲದೆ ನನ್ನ ಕಂದ ನೀಲಿ
ಹ್ಯಾಪಿ ಜರ್ನಿ ಮೇಡಮ್, ಒಳ್ಳೇದಾಗಲಿ.
ಅಟ್ಟ ಬೆಟ್ಟಗಳ ಕಿತ್ತು ಹೊಲಗದ್ದೆ ಮಾಡಬೇಕು, ಗುಲಗಂಜಿಯಲ್ಲಿನ ಕೆಂಪು ಇಳಿತಾನೆ ಬರಬೇಕು, ಆರಕ್ಕೇರಿದ ಹೆಂಗಸು ಮೂರಕ್ಕಿಳಿಯಬೇಕು, ಮೂರಕ್ಕಿಳಿಯೋ ಮುಂಚೆ ಅರೆಗಣ್ಣು ಕಾಣಬೇಕು, ಮಕ್ಕಳಿಲ್ಲದ ಬಂಜೆ ಮಕ್ಕಳ ಹೆರಬೇಕು, ಬೀದಿಲಿ ಬಿದ್ದಿರೋ ಮಕ್ಕಳು ಗದ್ದುಗೆ ಏರಬೇಕು, ಅಣ್ಣನ ಚಂದವ ನಾಳೆ ತಂಗಿನೇ ನೋಡಬೇಕು, ಅತ್ತುಗೆಯನ್ನು ಮೈದ್ನ ಮದುವೆಯಾಗಬೇಕು, ಅಯ್ಯ ತಾನು ತಂದ ಸೊಸೆಯ ನಾಳೆ ಮಾವನೇ ಕಟ್ಟಾಳಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಗ್ಯದ ಒಡೆಯ ಗುರುಲಿಂಗಯ್ಯ ದಯ ಮಾಡೋ. ಮಂಟೆ ಸ್ವಾಮಿಗಳಿಗೆ ನೀಲಿ ಸಿದ್ದಪ್ಪಾಜಿಗಳು ಕಾಲಜ್ಞಾನ ಹೇಳಿದ್ರಲ್ಲ, ಅದೇ ರೀತಿ ಒಂದು ನುಡಿಯನ್ನ ಹೇಳ್ತೀನಿ ತಮಾಷೆಗಾಗಿ. ಅಕ್ಕಸಾಲಿಗರ ಮನೆ ಹುಡುಗ ನೀಲಿ ಸಿದ್ದಪ್ಪಾಜಿಗೆ ಶಿಷ್ಯರಾಗಿ ಪಡ್ಕೋತಾರೆ. ಆ ಪಾಳೆಗಾರರು ಮಂಟೆ ಸ್ವಾಮಿಗಳನ್ನ ಪ್ರಶ್ನೆ ಮಾಡ್ತಾರೆ. ಏನ್ ಪ್ರಶ್ನೆ ಮಾಡ್ತಾರಪ್ಪ ಅಂತಂದ್ರೆ, ಅಯ್ಯ ಚಿನ್ನ ತರೋರು ನಾವು, ಚಿನ್ನ ತಂದಂಗೆ ಗಟ್ಟಿ ಇಟ್ಕೋತೀವ? ಇಟ್ಕೊಳ್ಳಲ್ಲ. ಏನ್ ಮಾಡ್ತೀವಿ? ಒಡವೆ ಮಾಡಿಸ್ಕೊತೀವಲ್ಲೇನ್ರಕ್ಕ? ಮಾಡಿಸ್ಕೊಳ್ಳಲ್ವಾ? ಚಿನ್ನ ತರೋರು ನಾವು, ಅಯ್ಯ ವಾಲೆ ಮಾಡೋರು ನಾವು, ಅಯ್ಯ ಚುಮುಕಿ ಮಾಡೋರು ನಾವು, ಡಾಬು ಮಾಡೋರು ನಾವು, ಅಯ್ಯ ಸರವ ಮಾಡೋರು ನಾವು, ಅಯ್ಯ ಬಳೆಯ ಮಾಡೋರು ನಾವು, ಅಯ್ಯ ಉಂಗುರ ಮಾಡೋರು ನಾವು, ಬೈತಲೆ ಬೊಟ್ಟು ಮಾಡೋರು ನಾವು, ನಾಗರ ಬಿಲ್ಲೆ ಮಾಡೋರು ನಾವು, ಅಯ್ಯ ಗೆಜ್ಜೆ ಮಾಡೋರು ನಾವು, ಅಯ್ಯ ಗಿಲ್ಕಿ ಮಾಡೋರು ನಾವು, ಡಾಬು ಮಾಡೋರು ನಾವು. ಇನ್ಯಾವ್ದಾರ ಒಂದು ಬಿಟ್ಟಿದ್ರೆ ಹೇಳ್ರಿ ನೋಡೋಣ ಬೇಗ. ತಾಳಿ ತಾಳಿ ಹೇಳ್ತೀನಿ ತಾಳಿ. ಅಯ್ಯ ತಾಳಿ ಮಾಡೋರು ನಾವು. ನಾವು ಮಾಡಿದ ತಾಳಿಯನ್ನ ನೀವು ಕಟ್ತಿರಲ್ಲ, ಅಯ್ಯ ಕಟ್ಟಿದ ಗಂಡ ನೀನು ಆದ್ರೆ ಮುಟ್ಟಿದ ಗಂಡ ನಾನು ಕಾಣೋ. ಸಿದ್ದಯ್ಯ ಸ್ವಾಮಿ ಬನ್ನಿ ಕಂಡಾಗ್ಯದ ಒಡೆಯ ಗುರುಲಿಂಗಯ್ಯ ದಯ ಮಾಡೋ. ಗಾರುಡಿಕಾರರ ಗಂಡ ಗಾರುಡಿಕಾರರ ಗಂಡ, ಬೂದಿಕಾರರ ಗಂಡ, ಭೂಲೋಕದ ಗಂಡ, ಬೂದಿ ಮುಚ್ಚಿದ ಕೆಂಡ, ದುಡ್ಡು ನನ್ನದೆನ್ನೋರ್ನ ಒದ್ದು ಕೆಡಗಲು ಬಲ್ಲೆ, ಎಲ್ಲ ನನ್ನದೆನ್ನೋರ್ನ ಎದೆಗೆ ಶೂಲವ ಬಲ್ಲೆ, ಅಯ್ಯ ನಾನು ನನ್ನದು ಎನ್ನುವವರ ನಿರ್ನಾಮ ಮಾಡಲು ಬಲ್ಲೆ. ಸಿದ್ದಯ್ಯ ಸ್ವಾಮಿ ಬನ್ನಿ, ಸಿದ್ದಯ್ಯ ಸ್ವಾಮಿ ಬನ್ನಿ. ಧನ್ಯವಾದಗಳು.